ಕೂಡ ಹೊರಗಡೆ ಬಿತ್ತು. ಈಗಾಗಲೇ ಎರಡು ದಿನಗಳಿಂದ ಸಾಕಷ್ಟು ಒಂದು ಇದು ಆಗ್ತಾ ಇದೆ.
ಸಚಿವರು ಮತ್ತು ಸಚಿವರ ಮಗನ ಹೆಸರು ಸಹಿತ ಅದ್ರಾಗ ಉಲ್ಲೇಖ ಐತೆ.
ಈಗ ಆ, ದಾಖಲೆ ಇದ್ರೆ ಕೊಡ್ಲಿ, ದಾಖಲೆ ಇದ್ರೆ ಲೋಕಾಯುಕ್ತ ಕೊಡ್ಲಿ, ಅಥವಾ ಗವರ್ನರ್ ಕೊಡ್ಲಿ, ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೊಡ್ಲಿ, ಆಕ್ಷನ್ ತಗೊಳ್ತಾರೆ. ದಾಖಲೆ ಸಮೇತ ಕೊಡಬೇಕು, ಕೊಟ್ರೆ ಆಕ್ಷನ್ ತಗೊಳ್ತಾರೆ.
ಸರ್, ಈಗ ಸಂಕ್ರಾಂತಿ
ಗುಜರಾತ್ ಅಲ್ಲಿರುವಂತ ಬಸ್ಗಳಿಗೆ ಇಲ್ಲಿ ಕೊಡ್ತಾರೆ.
ಹೌದು, ಗುಜರಾತ್ ಅಲ್ಲಿ ಏನಾಗಿದೆ, ಆ ಗುಜರಾತ್ ಅಲ್ಲಿ ಇರ್ತಕ್ಕಂತ ಬಸ್ಸಸ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಕಮಿಷನರ್ ನಮ್ಮ ಕಮಿಷನರ್ಗೆ ಒಂದು ಲೆಟರ್ ಬರ್ದಿದ್ದಾರೆ. ಇದೇನಾಗಿದೆ, ಈ ಆಲ್ ಇಂಡಿಯಾ ಪರ್ಮಿಟ್ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಕೇಂದ್ರ ಸರ್ಕಾರ ಆ ರೀತಿ ಮಾಡಿದ್ದಾರೆ. ಆದ್ರೆ ವಾಹನ ಬಂದಿರ್ಬೇಕು. ವಾಹನ ಬರದೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ರೆ ತಪ್ಪದು. ಅದಕ್ಕೆ ನಮ್ಮ ಆಯುಕ್ತರು ಶೋಭಾ ಅಂತ ಅಡಿಷನಲ್ ಕಮಿಷನರ್ ಇದ್ದಾರೆ, ಅವರಿಗೆ ತನಿಖೆ ಮಾಡಿ ಸಂಜೆ ಒಳಗೆ ವರದಿ ಕೊಡಿ ಅಂತ ಹೇಳಿದ್ದಾರೆ. ಆ ತರ ತಪ್ಪಾಗಿದ್ರೆ ಇವತ್ತೇ ಸಸ್ಪೆಂಡ್ ಮಾಡಕ್ ಹೇಳಿದೀನಿ.
ಯಾಕಂದ್ರೆ ಬಸ್ಗಳೆಲ್ಲ ಗುಜರಾತ್ ಅಲ್ಲಿ ಇರುವಂತದ್ದು, ಕೋರಮಂಗಲ ಅಧಿಕಾರಿಗಳು ಇದು ಮಾಡ್ತಾ ಇದ್ದಾರೆ.
ಅದೇ ಅದೇ ಆ ತರ ಮಾಡಬಾರ್ದು, ತಪ್ಪದು. ಆ ತರ ಆಗಿದ್ರೆ ಈಗ ಸಂಜೆ ಒಳಗಡೆ ರಿಪೋರ್ಟ್ ತಗೊಂಡು ಇವತ್ತೇ ಸಸ್ಪೆಂಡ್ ಮಾಡಿ ಅಂತ ಹೇಳಿ.
ಸರ್, ಅಬಕಾರಿ ಇಲಾಖೆ.